ಶಿಕ್ಷಣಕ್ಕೆ ನಮ್ಮ ಜೀವನವನ್ನ ಬದಲಿಸುವ ಶಕ್ತಿ ಇದೆ. ಅದರಲ್ಲೂ ವಿದ್ಯೆ ಕಲಿತು ವೃತ್ತಿ ಜೀವನದಲ್ಲಿ ಶಿಕ್ಷಕ ವೃತ್ತಿ ಸರ್ವಶ್ರೇಷ್ಠವಾದದ್ದು ಎಂದು ಬಿಇಒ ಹನುಮಂತರಾಯಪ್ಪ ತಿಳಿಸಿದರು. ಮಧುಗಿರಿ ತಾಲೂಕಿನ ಕೊಡಿಗೇನಹಳ್ಳಿಯ ಸರ್ವೋದಯ ಬಾಲಕಿಯ ಪ್ರೌಢಶಾಲೆಯಲ್ಲಿ ಸುಮಾರು 32 ವರ್ಷ ಸೇವೆ ಸಲ್ಲಿಸಿ ನಿವೃತ್ತಿಯಾದ ಮುಖ್ಯ ಶಿಕ್ಷಕ ಜಿಎನ್ ಸದಾಶಿವರೆಡ್ಡಿ ಅವರನ್ನ ಬೀಳ್ಕೊಟ್ಟು ಮಾತನಾಡಿದ ಅವರು, ನಾನು ಇದೇ ಶಾಲೆಯ ವಿದ್ಯಾರ್ಥಿಯಾಗಿದ್ದು, ಅಂದು ಹೋಬಳಿಯ ಪ್ರಮುಖ ಶಿಕ್ಷಣ ಕೇಂದ್ರವಾಗಿತ್ತು. ಈ ಶಾಲೆಗೆ ಚಂದನದೂರು, ಐಡಿಹಳ್ಳಿ, ಪುರವರ ಹಾಗೂ ಆಂಧ್ರದ ಕೆಲ ವಿದ್ಯಾರ್ಥಿಗಳು ಸೇರುತ್ತಿದ್ದು, 18 ವಿಭಾಗಗಳು ಇದ್ದು, ಶಾಲೆ ಬಿಟ್ಟಾಗ ಶಿಕ್ಷಣ ಜಾತ್ರೆಯಂತೆ ಭಾಸವಾಗುತ್ತಿತ್ತು ಎಂದರು.
ಸದಾಶಿವ ರೆಡ್ಡಿಯವರ ವಯೋನಿವೃತ್ತಿಯ ಬೀಳ್ಕೊಡುಗೆ ಸಮಾರಂಭ. ಈ ಸಮಾರಂಭದಲ್ಲಿ ಅಧ್ಯಕ್ಷತೆ ವಹಿಸಿಕೊಂಡಿರುವಂತಹ ಈ ಶಾಲೆಯ ಶಿಕ್ಷಕರಾಗಿ ಸೇವೆ ಸಲ್ಲಿಸಿ ಈಗ ಆಡಳಿತ ಮಂಡಳಿಯಲ್ಲಿ ಕಾರ್ಯದರ್ಶಿಗಳಾಗಿರುವಂತಹ ಜಿ ವಿ ಸರ್ ಅವರೇ, ಹಾಗೆ ಅಧ್ಯಕ್ಷರಂತಹ ಇದೇ ಶಾಲೆಯಲ್ಲಿ ಶಿಕ್ಷಕರಾಗಿ ಸೇವೆ ಸಲ್ಲಿರುವಂತಹ ಅರೆಮರವರೇ, ಹಾಗೆ ನಮ್ಮ ಎಲ್ಲ ನಿರ್ದೇಶಕರು ರಾಜಗೋಪಾಲ್ ರೆಡ್ಡಿ ಅವರು ಇರ್ಬೋದು, ಹಾಗೆ ಪ್ರಸನ್ನಾಚಾರ್ಯ ಅವರು, ಪುಟ್ಟನರಸಿಂಹ ರೆಡ್ಡಿ ಅವರು ಸಹ ಇದೇ ಶಾಲೆಯ ಶಿಕ್ಷಕರಾಗಿದ್ದಂಥವರು. ವಿಶೇಷವಾಗಿ ನಾನು ನಮಗೆ ಕಲಿಸಿದಂಥ ಗುರುಗಳು BM ಅವರು. ನಾವು ಓದ್ತಿದ್ದಾಗಲೂ ಅದೇ ವಯಸ್ಸಿನಲ್ಲಿ ಹಂಗೆ ಇದ್ದರು. ನಾನು ಈಗ ಕೇಳಿದೆ, ಸರ್ ವಯಸ್ಸು ಎಷ್ಟು ಅಂತೇಳಿ, 86 ವರ್ಷ ಅವರಿಗೆ. BM sir ಅವರೇ ಹಾಗೂ ನಮ್ಮ ಆತ್ಮೀಯರು ಕಾಲೇಜಿನ ಪ್ರಾಚಾರ್ಯರಾದಂತಹ ಸತ್ಯನಾರಾಯಣ ಸರ್ ಅವರೇ, ಹಾಗೆ ನನ್ನ ಸ್ನೇಹಿತರು, ನಾವೆಲ್ಲರೂ ಸಹ ಇದೇ ಪ್ರೌಢಶಾಲೆಯಲ್ಲಿ ಮಾಧ್ಯಮಿಕ ಶಾಲೆಯಲ್ಲಿ ಜೊತೆಯಲ್ಲಿ ಓದಂಥವರು. ನಮ್ಮ ತಾಲೂಕಿನಲ್ಲಿ ಶಿಕ್ಷಕ ಸಂಘದ ಅಧ್ಯಕ್ಷರಾಗಿದ್ದ ಅತ್ಯಂತ ಕ್ರಿಯಾಶೀಲರು. ಕೋಡ್ಲಾಪುರ ಪ್ರೌಢಶಾಲೆಯಲ್ಲಿ ಈಗ ಮುಖ್ಯ ಶಿಕ್ಷಕರಿಗೆ ಸೇವೆಯನ್ನು ಸಲ್ಲಿಸಿದರೆ ಅತ್ಯಂತ ಫಲಿತಾಂಶವನ್ನು ತೆಗೆದುಕೊಳ್ಬೇಕು ಬಹಳ ಪ್ರಯತ್ನವನ್ನು ಮಾಡ್ತಿರುವಂತಹ ಒಬ್ಬ ಪ್ರಾಮಾಣಿಕ ಮಿತ್ರರು ಶ್ರೀ ಟಿ ರಂಗರಾಮರವರು. ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಈ ಶಾಲೆ ನಿವೃತ್ತಾಗಿರುವಂಥ ಎಲ್ಲ ಶಿಕ್ಷಕರು, ಕಾಳಪ್ಪ ಅವರಿದ್ದಾರೆ, ನಮ್ಮ ಸಬ್ಬಸ್ ಸರ್ ಇದ್ದಾರೆ, ನಬಿ ಅವರು ಇದ್ದಾರೆ, ಹಾಗೆ ನಮ್ಮ ಯಲ್ಕೂರಿಂದ ನಮ್ಮ ಸೋನಾನ್ ರೆಡ್ಡಿ ಅವರು ಬಂದ ನನ್ನ ಆತ್ಮೀಯರು, ಹಾಗೆ ನನ್ನ ECO ಮಿತ್ರ ಅಂತಹ ರಾಘವೇಂದ್ರ ಇದ್ದಾರೆ, ಹಾಗೆ ನಮ್ಮ ಹನುಮಂತ ರೆಡ್ಡಿ ಅವರು. ವಿಶೇಷವಾಗಿ ನಾನು ನಮ್ಮ ಚಿಕ್ಕರಾಮಯ್ಯ ಮೇಷ್ಟ್ರಿಗೆ ನಾನು ಧನ್ಯವಾದ ಹೇಳಬೇಕು. ಯಾಕಂತಂದ್ರೆ ಸದಾಶಿವ ರೆಡ್ಡಿ ಅವರ ಶಿಷ್ಯರು ಕೊಡಗಿನಹಳ್ಳಿ ಅವರಾಗಿದ್ದು, ನೀವು ಕೊಡಗಿನಹಳ್ಳಿ ಸ್ಕೂಲ್ ಇದ್ರೆ ಬರಲಿಲ್ಲ, ಎಲ್ಲ ಗುಡ್ಡೆಗೆ ಹೋಗಿರಿ ಅವಾಗ, ಹೌದಾ? ಹಾಗಾಗಿ ನಮ್ಮ ಚಿಕ್ಕರಾಮಯ್ಯ ಮಾಸ್ಟರು ಹಿರಿಯರು, ಮಾರ್ಗದರ್ಶಕರು, ಹಾಗೆ ನಮ್ಮ ಕನ್ನಡ ಪ್ರಾಚಾರ್ಯರಾದ ಉಪನ್ಯಾಸಕರಾದಂಥ ಆತ್ಮೀಯ ಸ್ನೇಹಿತರಾದಂಥ ರಾಮಚಂದ್ರಪ್ಪನವರು, ಈ ವೇದಿಕೆಯಲ್ಲಿರುವಂತಹ ಮಧು ಅವರು, ಹಾಗೆ ನಮ್ಮ ಪೋಲಿನಹಳ್ಳಿಯ ಎಲ್ಲ ಶಾಲೆಯ ಶಿಕ್ಷಕ ಮಿತ್ರರು, ಈ ಸರ್ವೋದಯ ಶಾಲೆಯ ಶಿಕ್ಷಕ ಮಿತ್ರರಿದ್ದಾರೆ ಮತ್ತು ಸದಾಶಿವ ರೆಡ್ಡಿ ಅವರ ಇಲ್ಲಿ ಅವರ ಎಲ್ಲ ಕುಟುಂಬದವರು, ಅವರ ಶ್ರೀಮತಿಯವರು ಇದ್ದಾರೆ, ಅವರ ಬಂಧು ಬಳಗ ಎಲ್ಲ ಇದ್ದಾರೆ. ಅವರೆಲ್ಲರನ್ನೂ ಇಲ್ಲಿ ಜ್ಞಾಪಿಸ್ಕೊಳ್ತಾ ಎಲ್ಲ ಶಿಕ್ಷಕ ಮಿತ್ರರು ಮತ್ತು ವಿವಿಧ ಶಾಲೆಯಿಂದ ಬಂದಿರುವಂಥ ಎಲ್ಲ ಸದಾಶಿವ ರೆಡ್ಡಿಯವರ ಹಿತೈಷಿಗಳು, ಪ್ರೀತಿಯ ಮಕ್ಕಳೇ ಮತ್ತು ಮಾಧ್ಯಮ ಸ್ನೇಹಿತ ರೆಡ್ಡಿ ಅವರೇ ಮತ್ತು ನಂದೀಶಪ್ಪ ಅವರೇ, ಮಿಲನ್ ಅವರೇ. ಇಲ್ಲಿ ಸರ್ವೋದಯ ಪ್ರೌಢಶಾಲೆ ಆ ಕಾಲದಲ್ಲಿ ಈ ಭಾಗದಲ್ಲಿ ಒಂದೇ ಒಂದೇ ಶಾಲೆ ಇದ್ದದ್ದು. ಗೌರಿಬಿದನೂರು ತಾಲೂಕಿನ ಹಂಪಸಂದ್ರ, ಚೆನ್ನಂದೂರಿಂದ ಹಿಡಿದು ಈ ಸುತ್ತಮುತ್ತ ಮುದ್ದೇನಹಳ್ಳಿಯಿಂದ ಹಿಡಿದು ಎಲ್ಲ ವಿದ್ಯಾರ್ಥಿಗಳು ಸಹ ಬರ್ತಿದ್ದಂತಹ ಏಕೈಕ ಶಾಲೆ ಆಗಿದ್ದು ಸರ್ವೋದಯ ಶಾಲೆ. ಆಗ ಶಾಲೆ ಬಿಟ್ಟರೆ ಒಂದು ಜಾತ್ರೆ ಥರ ಇರೋದು. ಇಲ್ಲಿಂದ ಕೊಡಗಿನಹಳ್ಳಿ ತನಕ ಒಂದು ಮೈಲಿ ದೂರದಲ್ಲಿವರೆಗೂ ಸಾಲಾಗಿ ಜನ ಮಕ್ಕಳು ಹೋಗ್ತಾ ಇತ್ತು ಅಂದರೆ 1000 ಮಕ್ಕಳಿಗಿಂತ ಹೆಚ್ಚಿಗೆ ಇದ್ದಂಥ ಕಾಲ. ಇವತ್ತು ಶಾಲೆಗಳಲ್ಲಿ ಹೋಗಿ ನೋಡಿದ್ರೆ ಆಗಿನ ಕಾಲದಲ್ಲಿ ಎಷ್ಟು ಶಿಕ್ಷಕರಿದ್ರು ಅಷ್ಟು ಮಾತ್ರ ಮಕ್ಕಳಿದ್ದಾರೆ ಸರ್. ಇವೆಲ್ಲ ಇರಲಿಲ್ಲ, ಬಿಲ್ಡಿಂಗ್ಸ್ ಎಲ್ಲವೂ ಸಹ ಓಪನ್ ಇತ್ತು, ಅಲ್ಲಿ ಪ್ರೇಯರ್ ನಡೀತಿತ್ತು ನಮಗೆ. ಶಿಕ್ಷಕರು ಎಲ್ಲ ಶಿಸ್ತುಬದ್ಧವಾಗಿದ್ದಂಥದ್ದು. ಎಲ್ಲಿ ನಾವು ಉತ್ತಮವಾದ ಕೆಲಸವನ್ನು ಮಾಡ್ತೇವೆ ಅವರಿಗೆ ಗೌರವ ಸಿಗುತ್ತೆ, ಜೊತೆಗೆ ಅವರಿಂದ ಕಲ್ತಂಥವರು ಉತ್ತಮವಂತಹ ಅವ್ರ ಮುಖಾಂತರ ಗೌರವ ಪಡೀಲಿಕ್ಕೆ ಸಾಧ್ಯತೆ ಆಗುತ್ತೆ. ಆ ನಿಟ್ಟಿನಲ್ಲಿ ನಾವು ಸಹ ಈ ಶಾಲೆಯಲ್ಲಿ ಓದಿದ ಕಾರಣಕ್ಕಾಗಿ ನಮ್ಗೇನಾದ್ರೂ ಸ್ವಲ್ಪ ಗೌರವ ಸಿಕ್ಕಿದೆ ಅಥವಾ ಇದೆ ಅಂತ ಹೇಳಿದ್ರೆ ನಮಗೆಲ್ಲ ನಮಗೆ ಗುರುಗಳು ಹಾಕಿದಂಥ ಭಿಕ್ಷೆ, ಅವರ ಮಾಡಿದಂಥ ಮಾರ್ಗದರ್ಶನ, ಅವ್ರ ಹತ್ರದಲ್ಲಿ ನೋಡಿದ್ದೇವೆ, ಅವ್ರು ಏನ್ ಸೇವೆನ ಸಲ್ಲಿಸಿದ್ದಾರೆ, ಅವರಿಂದ ಕಲ್ತಂತ ಮಕ್ಕಳು ಇವತ್ತು ಯಾವ್ಯಾವ ಸ್ಥಾನದಲ್ಲಿ ಇದ್ದಾರೆ, ಏನನ್ನ ಸ್ಥಾನಮಾನವನ್ನು ಗಿಟ್ಟಿಸಿಕೊಂಡಿದ್ದಾರೆ ಅಂತೇಳಿ ನಾವು ಕಂಡಿದ್ದೇವೆ. ಅಂತಹ ಆ ಒಂದು ಎಲ್ಲ ಕೀರ್ತಿಗೆ ಪಾತ್ರರಾದಂಥವರು. ಅದರಿಂದ ಅದು ಶಿಕ್ಷಕ ವೃತ್ತಿ ಎನ್ನುವಂಥದ್ದು ಬಹಳ ಪವಿತ್ರವಾದಂಥದ್ದು. ಅದು ಸಿಕ್ಕೋದೇ ಕಷ್ಟ, ಸಿಕ್ಕಿದ ಮೇಲೆ ಅದನ್ನ ಬಹಳ ಪ್ರಾಮಾಣಿಕವಾಗಿ ಅದು ನಿಭಾಯಿಸುವಂಥದ್ದು, ಮಕ್ಕಳಿಗೆ ಅಷ್ಟೇ ರೀತಿಯಲ್ಲಿ ಬೋಧನೆ ಮಾಡುವಂಥದ್ದು ಅಥವಾ ವಿದ್ಯೆಯನ್ನು ಧಾರೆ ಎರೆಯುವಂಥ ಕೆಲಸವನ್ನ ಮಾಡುವಂಥದ್ದಾಗಬೇಕು. ಆ ರೀತಿ ಆಗಿದ್ದೇ ಆದಲ್ಲಿ ನಾವು ನಿವೃತ್ತಿ ಆದರೂ ಸಹ ಅದರ ಒಂದು ಹೆಸರು ಅಥವಾ ಒಂದು ಹೆಸರು ಸಿಗ್ತಾ ಇರುತ್ತೆ, ಗೌರವ ಸಿಗ್ತಾ ಇರುತ್ತೆ ಅಂತೇಳಿ. ಸದಾಶಿವ ರೆಡ್ಡಿ ಅವರು ಇದೇ ಶಾಲೆಯಲ್ಲಿ ಪ್ರೌಢಶಾಲೆ ಓದಂಥವ್ರು, ಇದೇ ಶಾಲೆಯಲ್ಲಿ ಶಿಕ್ಷಕರಾಗಿ ಇವತ್ತು ಮೊನ್ನೆ ಅಷ್ಟೇ ಅವರ ಮುಖ್ಯ ಶಿಕ್ಷಕರಾಗಿ ಬಡ್ತಿಯನ್ನು ತೆಗೆದುಕೊಂಡು ಮುಖ್ಯ ಶಿಕ್ಷಕರಾಗಿ ನಿವೃತ್ತಿಯನ್ನು ಹೊಂದ್ತಾ ಇದ್ದಾರೆ. ಚಪ್ಪಾಳೆ ಹೊಡಿಬೇಕಲ್ಲ.
ಈಗ ನಾವು ಹೈಸ್ಕೂಲ್ ಟೀಚರ್ ಆಗಿ, ನಂತರ ನಾನು ಹೆಡ್ ಮಾಸ್ಟರ್ ಆಗಿ, ಆಮೇಲೆ BO ಆಗಿದ್ದೀನಿ. BO ಆಗಿ ರಿಟೈರ್ಡ್ ಆಗ್ತೀನಿ. ಇನ್ನು ನಾನು 3 ವರ್ಷ ಇದೆ. ಬಹುಶಃ ಸದಾಶಿವ ರೆಡ್ಡಿ ಅವರು ನಾವೆಲ್ಲ ಒಂದು ವಯಸ್ಸಿನಾದರೂ ಸಹ ಅವಾಗೆಲ್ಲ ಕಿವಿ ಹಿಡ್ಕೊಂಡು ಅಳತೆ ಮಾಡಿಕೊಂಡು ಡೇಟಾ ಬರ್ಕೊಂಡು ಬಹುಶಃ ಎಲ್ಲ ತಪ್ಪು ಬರ್ಕೊಂಡಿರೋ ಸರ್ ನಮಗೆಲ್ಲ. ಏನು ಸರ್ ತಪ್ಪು ಬರ್ಕೊಂಡಿರೋ ಅನ್ಸುತ್ತೆ ನಮಗೆ. ಇಲಾಖೆಯ ವತಿಯಿಂದ ಅವರನ್ನು ನಿವೃತ್ತಿಗೊಳಿಸುವಂಥದ್ದಾಗ್ತದೆ. ಆದರೂ ಸಹ ಅವರು ಈ ವರ್ಷದ ಕೊನೆಯವರೆಗೂ ಸಹ ಇದ್ದು ಈಗಾಗಲೇ ಎಲ್ಲ 10ನೇ ತರಗತಿಯ ಮಕ್ಕಳಿಗೂ ಪೋರ್ಷನ್ಸ್ ಎಲ್ಲ ಮುಗಿದಿದೆಯಲ್ವಾ? ಅಕಸ್ಮಾತ್ 1-2 ಚಾಪ್ಟರ್ಸ್ ಇದ್ದರೆ ಸೋಷಿಯಲ್ ಸ್ವಲ್ಪ ಜಾಸ್ತಿ ಇದೆ, 33 ಪಾಠ ಇದ್ದಾವೆ, ಸ್ವಲ್ಪ ಇದ್ದರೆ ಈಗ ಈ ತಿಂಗಳಲ್ಲಿ ಮುಗಿಸ್ಕೊಳ್ಳಿ ಅಂತ ಹೇಳಿದ್ದೇವೆ. ಡಿಸೆಂಬರ್ ಒಳಗಡೆ ಎಲ್ಲ ಪಾಠಗಳು ಮುಗಿಸ್ಕೊಳ್ಳುವಂಥದ್ದು ಆಗಬೇಕು, ರಿವಿಷನ್ಸು ಆಗಬೇಕು. ಶಿಕ್ಷಕರ ಕೊರತೆ ಬಹಳ ಇದೆ ಇಲ್ಲಿ. ಶಿಕ್ಷಕರ ಕೊರತೆಯಿಂದಾಗಿ ನಮ್ಮ ಪಕ್ಕದ ಶಾಲೆಗಳಲ್ಲಿ ಮಕ್ಕಳ ಕೊರತೆ ಇದ್ದ ಕಾರಣ ಆ ಶಾಲೆಯ ಶಿಕ್ಷಕರಿಗೆ ನಾವು ವೇತನ ಕೊಡಲೇಬೇಕು. ಆ ದೃಷ್ಟಿಯಲ್ಲಿ ಅವ್ರನ್ನೂ ಸುಮ್ಮನೆ ಕುಂಡ್ರಸೋಗಿಲ್ಲ ಅಂತೇಳಿ ನಿಮ್ಗೆ ಅನುಕೂಲ ಆಗಲಿ ಅಂತೇಳಿ ಎರಡು ಶಾಲೆಗಳ ಕಡೆಯಿಂದ ಒಂದಷ್ಟು ಶಿಕ್ಷಕರನ್ನು ನಿಮಗೆ ಕೊಟ್ಟಿದ್ದೇವೆ. ಬಹುಶಃ ತಕ್ಕಮಟ್ಟಿಗೆ ಪೂರ್ತಿಯಾಗಿ ನಿಮಗೆ ಅನುಕೂಲ ಆಗಿಲ್ಲ ಅಂದ್ರೂ ತಕ್ಕಮಟ್ಟಿಗಾದ್ರೂ ಸಮಸ್ಯೆ ಬಗೆಹರಿದಿದೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಹಾಗೆ ನಮ್ಮ ನಿವೃತ್ತಿಯಾಗಿರುವಂಥ ಶಿಕ್ಷಕರು ಸಹ ಬಂದು ಪಾಠ ಮಾಡ್ತಿರುವಂಥದ್ದು. GV ಅವರು ಇಂಗ್ಲೀಷು ಮಾಡ್ತಾರೆ ಮತ್ತು ಬಯಾಲಜಿನೂ ಮಾಡ್ತಾರೆ. ಹಾಗೆ ಏನು ಕೊರತೆ ಇದೆ ಅದನ್ನು ತಾವೆಲ್ಲರೂ ಸಹ ಕೇಳಿಸ್ಕೊಳ್ಳುವಂತಾಗಬೇಕು. ಇವತ್ತಿಗೆ ಪರೀಕ್ಷೆ ಎಷ್ಟು ದಿವಸ ಉಳ್ಕೊಂಡಿದೆ SSLC ಅವರಿಗೆ? 103 4 ಮಾರ್ಚ್ 18ನೇ ತಾರೀಕಿಂದ ಪರೀಕ್ಷೆ ಆಗ್ತಾ ಇದೆ. ಫೆಬ್ರವರಿ 5ನೇ ತಾರೀಕಿನಿಂದ ಈಗಾಗಲೇ ಪ್ರಿಪ್ರೇಟರಿಯನ್ನು ಬಿಟ್ಟಿದ್ದಾರೆ. ಫೆಬ್ರವರಿನ ಜನವರಿನಾ? ಜನವರಿ ಹೌದಲ್ಲ ಬಿಟ್ಟಿದ್ರೆ. ಟೈಮ್ ಟೇಬಲ್ ನೋಡಿದಿರಲ್ವಾ? 10ನೇ ತರಗತಿ ಪಾಸಾಗುವಂಥದ್ದು ಬಹಳ ಸರಳ. ನೀವೆಲ್ಲ ದೊಡ್ಡ ಮನಸ್ಸು ಮಾಡಬೇಕಷ್ಟೇ. ಈ ವರ್ಷದಲ್ಲಿ ಪ್ರಶ್ನೆ ಪತ್ರಿಕೆನ ಮೊದಲೇ ಅಡ್ವಾನ್ಸ್ ನಿಮ್ಮ ಕೈ ಕೊಟ್ಟಂಗಿದೆ ಪರಿಸ್ಥಿತಿ. ಎಲ್ಲ ಟೀಚರ್ಸ್ಗೆ ಲಾಗಿನ್ ಕೊಟ್ಟಿದೆ, ಸ್ಕೂಲ್ ಲಾಗಿನ್ನಲ್ಲಿ ಮತ್ತು ವೆಬ್ಸೈಟ್ನಲ್ಲಿ ನೀವು ಸಹ ಡೌನ್ಲೋಡ್ ಮಾಡ್ಕೊಳ್ಬೋದು. KSEAB ವೆಬ್ಸೈಟ್ನಲ್ಲಿ ನಿಮಗೆ ಮಾದರಿ ಪ್ರಶ್ನೆ ಪತ್ರಿಕೆ ಬಿಟ್ಟಿದ್ದಾರೆ. ಮುಖ್ಯವಾಗಿ ನಿಮಗೆ ಪ್ರಶ್ನೆ ಪತ್ರಿಕೆಯ ವಿನ್ಯಾಸವನ್ನು ಬಿಟ್ಟಿದ್ದಾರೆ, ಬ್ಲೂ ಪ್ರಿಂಟನ್ನು ಬಿಟ್ಟಿದ್ದಾರೆ. ಯಾವ ಚಾಪ್ಟರಲ್ಲಿ ಎಷ್ಟು ಮಾರ್ಕ್ಸ್ಗೆ ಪ್ರಶ್ನೆ ಕೊಡ್ತೀವಿ ಅಂತೇಳಿ ಎಲ್ಲವೂ ಸಹ ಕೊಟ್ಟಿದ್ದಾರೆ. ಅಷ್ಟನ್ನು ಬಿಟ್ಟರೆ ಬೇರೆ ಏನು ಓದ್ಕೊಳ್ಬೇಕಾದ ಅಗತ್ಯ ಇಲ್ಲ. ಮಾಡಲ್ ಪೇಪರ್ಸ್ ಬಿಟ್ಟಿದ್ದಾರೆ. ಲಾಸ್ಟ್ ಇಯರ್ನಲ್ಲಿ ನಿಮ್ಮ ಅಕ್ಕ ಅಥವಾ ಅಣ್ಣಂದಿರು ಟಾಪ್ ಸ್ಕೋರರ್ ಏನಿದ್ದಾರೆ ಅವರೆಲ್ಲರ ಪೇಪರನ್ನು ಸಹ ವೆಬ್ಸೈಟಲ್ಲಿ ಬಿಟ್ಟಿದ್ದಾರೆ. ಅದನ್ನು ಡೌನ್ಲೋಡ್ ಮಾಡಿಕೊಂಡು ಸಹ ಹೇಗೆ ಉತ್ತರ ಬರೀತಾರೆ, ಯಾವ ಥರ ಬರೆದ್ರೆ ಔಟ್ ಆಫ್ ಔಟ್ ಬರುತ್ತೆ ಅನ್ನೋದಕ್ಕೂ ಮಾರ್ಗದರ್ಶನ ಕೊಡಲಿಕ್ಕೆ ನಿಮ್ಗೆ ಅವಕಾಶ ಇದೆ.
ಇದೆಲ್ಲವೂ ಸಹ ನೀವು ಡೌನ್ಲೋಡ್ ಮಾಡ್ಕೊಳ್ಬೇಕು, ಪ್ರಿಂಟ್ ಹಾಕಿಸ್ಕೊಳ್ಬೇಕು. ಶಿಕ್ಷಕರು ಸಹ ಅದನ್ನು ಕೊಡುವಂಥ ಕೆಲಸವನ್ನು ಮಾಡಿ.
ನಿವೃತ್ತ ಮುಖ್ಯ ಶಿಕ್ಷಕ ಜಿಎನ್ ಸದಾಶಿವರೆಡ್ಡಿ ಮಾತನಾಡಿ, ಶಿಕ್ಷಕರ ಆಸ್ತಿ ವಿದ್ಯಾರ್ಥಿಗಳು. ನಿವೃತ್ತಿಯ ನಂತರ ವಿದ್ಯಾರ್ಥಿಗಳು ಕಂಡು ನಾನು ನಿಮ್ಮ ಸ್ಟೂಡೆಂಟ್ ಎಂದಾಗ ಶಿಕ್ಷಕನಿಗೆ ಸಿಗುವ ಆನಂದ ಕೋಟಿ ರೂಪಾಯಿ ಕೊಟ್ಟರೂ ಸಿಗದು. ನಮ್ಮ ಶಾಲೆಯ ವಿದ್ಯಾರ್ಥಿಗಳು ದೇಶ ವಿದೇಶದಲ್ಲಿ ಇದ್ದು ಅವರ ಜೀವನ ರೂಪಿಸಿರುವ ಈ ಶಿಕ್ಷಾ ವೃತ್ತಿಯಿಂದ ನಾನು ಸಮಾಜ ಶಿಕ್ಷಕ ಆಗಿ ಪಾಠ ಮಾಡುವಾಗ ಭೂಪಟದಲ್ಲಿ ದೇಶಗಳ ಬಗ್ಗೆ ಪಾಠ ಮಾಡಿದ್ದು, ಇಂದು ಅದೇ ದೇಶಗಳಲ್ಲಿ ನಮ್ಮ ಶಾಲೆಯಲ್ಲಿ ಕಲಿತ ವಿದ್ಯಾರ್ಥಿಗಳು ಇರುವುದು ಸಂತೋಷವಾಗುತ್ತದೆ ಎಂದರು.
ಕಾರ್ಯದರ್ಶಿಗಳೇ, ಅಧ್ಯಕ್ಷರೇ, ಎಲ್ಲ ಪದಾಧಿಕಾರಿಗಳೇ, ರಾಜಗೋಪಾಲ್ ರೆಡ್ಡಿ ಆಗಿರ್ಬೋದು, ಪುಟ್ನರ್ ಶೆಟ್ಟಿ ಆಗಿರ್ಬೋದು, ಎಲ್ಲ ಪದಾಧಿಕಾರಿಗಳೇ, ಇವತ್ತು ನಿವೃತ್ತಿ ಹೊಂದೋದಕ್ಕೆ ಭಾನುವಾರನೇ ನಿವೃತ್ತಿ ಅಂತ ಹೇಳ್ಬಿಟ್ಟು ಶನಿವಾರನೇ ಆಗಬೇಕಾಗಿತ್ತು. ನಮ್ಮ ಆಡಳಿತ ಮಂಡಳಿಯವರು ಇಲ್ಲ, ಶನಿವಾರ ಬೇಡ, ಭಾನುವಾರ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಕಾರಣಾಂತರಗಳಿಂದ ಇಲ್ಲ ಸರ್, ಶನಿವಾರನೇ ಮಾಡಬೇಕು ಅಂತ ಇಲ್ಲ, ಇಲ್ಲ ಇಲ್ಲ, ನಾ ಜವಾಬ್ದಾರಿ ಭಾನುವಾರನೂ ಇರುತ್ತೆ ನಿಮ್ಮದು ಅಂತ ಹೇಳ್ಬಿಟ್ಟು ಹೇಳಿ ನಮಗೆ ಭಾನುವಾರ ನಿವೃತ್ತಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಆಮೇಲೆ ನಾನು ಅಲ್ಲಿ ಬಾಲಕಿಯರ ಪ್ರೌಢಶಾಲೆಯಲ್ಲಿ ಇನ್ಚಾರ್ಜ್ ಕೊಡಬೇಕಾಗಿತ್ತು ನಮ್ಮ ಸದಾನಂದ ಅವರಿಗೆ. ಇಲ್ಲಿ ಬಾಲಕರ ಪ್ರೌಢಶಾಲೆಯಲ್ಲಿ ನಮ್ಮ ಸದಾನಂದ ಅವರು ನಮ್ಮ ಸುಮಲತಾ ಮೇಡಮ್ನವ್ರಿಗೆ, ಹಿರಿಯ ಶಿಕ್ಷಕಿಯಾದಂಥ ಸುಮಲತಾ ಮೇಡಮ್ನವ್ರಿಗೆ ಇನ್ಚಾರ್ಜ್ ಕೊಡಬೇಕಾಗಿತ್ತು. ಕಾರಣಾಂತರಗಳಿಂದ ಇನ್ನು ಮಂಗಳವಾರ ಬೇಡ ಅಂತ ಹೇಳ್ಬಿಟ್ಟು ಹೇಳಿದ್ರು. ಮತ್ತೆ ಶುಕ್ರವಾರ ನಾವು ಪ್ರೋಗ್ರಾಮನ್ನು ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹೇಳಿದ್ರು. ಅದೇ ರೀತಿ ಇವತ್ತು ಪ್ರೋಗ್ರಾಮನ್ನು ಇಲ್ಲಿ ಉತ್ತಮ ಸಮಯದಲ್ಲಿ ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹೇಳಿ ಇವತ್ತು ಶುಕ್ರವಾರ ಇಟ್ಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಎಲ್ಲ ಆಡಳಿತ ಮಂಡಳಿಯವರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತಾ, ಈ ಸಂದರ್ಭದಲ್ಲಿ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂತಹ ಹನುಮಂತರಾಯಪ್ಪ ಸರ್ ಅವ್ರಿಗೆ ಕೇಳಿಕೊಂಡೆ, ಸರ್ ಇನ್ನು ಈ ರೀತಿ ಶುಕ್ರವಾರ ಇಟ್ಕೊಂಡಿದ್ದೀವಿ, ದಯವಿಟ್ಟು ನೀವು ಬರಲೇಬೇಕು ಅಂತ ಹೇಳ್ಬಿಟ್ಟು ಹೇಳಿ, ಇಲ್ಲ ಆಯಿತು ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದರು. ಅದೇ ರೀತಿಯಲ್ಲಿ ಬಂದು ಆಸೀನರಾಗಿದ್ದಾರೆ, ಶುಭ ಕೋರಿದ್ದಾರೆ. ಅದೇ ರೀತಿಯಲ್ಲಿ ರಂಗದಾಮಯ್ಯ ಸರ್ ಅವರು ಆತ್ಮೀಯರು, ಇವರು ಸಹ ಶಿಕ್ಷಕರ ಸಂಘದ ಅಧ್ಯಕ್ಷರು, ಮುಖ್ಯ ಶಿಕ್ಷಕರು ಸಹ ಕೋಳಾಪುರದಲ್ಲಿ. ನಾವು ಅವರು ಆತ್ಮೀಯತೆಯಿಂದ ಒಡನಾಟ ಇತ್ತು ಸುಮಾರು ವರ್ಷಗಳಿಂದ. ಅದೇ ರೀತಿಯಲ್ಲಿ ಇವತ್ತು ಈ ಕಾರ್ಯಕ್ರಮ ಇದೆ ಬರಬೇಕು ಅಂತ ಹೇಳ್ಬಿಟ್ಟು ಹೇಳಿದಾಗ ಅವರು ಸಹ ಬಂದಿದ್ದಾರೆ. ಆಮೇಲೆ ನಮ್ಮ ಸೂರ್ಯನಾರಾಯಣ ರೆಡ್ಡಿ ಅವರು ಐಡಿಯಲಿ ಮುಖ್ಯ ಶಿಕ್ಷಕರಾಗಿ ನಿವೃತ್ತಿಯಾಗಿದ್ದಾರೆ. ಅವರು ಸಹ ಬಹಳ ವರ್ಷಗಳಿಂದ ನಾವು ಒಡನಾಟ. ಯಾಕೆ ಅಂತ ಹೇಳಿದ್ರೆ HM ಆಗಿ ನಾವು ಹೋದ್ಮೇಲೆ ಅನೇಕ ಸಮಸ್ಯೆಗಳನ್ನು ಇದ್ದಾಗ ಬಹಳ ಚಾಚು ತಪ್ಪದೆ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಿದ್ರು. ನಮ್ಮ ಪ್ರಕಾಶ್ ಸರ್ ಅವರಿದ್ದಾರೆ, ಶ್ರಾವಣಹಳ್ಳಿ ಮುಖ್ಯ ಶಿಕ್ಷಕರು, ನಮ್ಮ ಆತ್ಮೀಯರಾದಂಥ ನಬಿ ಸಾಬ್ ಇದ್ದಾರೆ, ಆಮೇಲೆ ಸಂಪತ್ ಸರ್ ಇದ್ದಾರೆ, ಆಮೇಲೆ ಪೋಲಿನಹಳ್ಳಿ ಸರ್ ಅವರಿದ್ದಾರೆ, ಅದೇ ರೀತಿಯಲ್ಲಿ ಎಲ್ಲ ಬಹಳ ಮುಖ್ಯವಾಗಿ ನನಗೆ ಅಕ್ಷರಗಳನ್ನು ತಿದ್ದಿ ತೀಡಿದಂತಹ ಗುರುಗಳು. 6ನೇ ಕ್ಲಾಸ್ವರೆಗೂ ಸಹ, 1ರಿಂದ 6ನೇ ಕ್ಲಾಸ್ವರೆಗೂ ಸಹ ನಾನು ಕೊಡಗಿನಹಳ್ಳಿಯಲ್ಲಿ ಓದ್ತಾ ಇದ್ದೆ. ನಮ್ಮ ತಂದೆ ತಾಯಿಗಳು, ನೀನು ಇಲ್ಲೇ ಇದ್ರೆ ನೀನು 7ನೇ ಕ್ಲಾಸು ಪಬ್ಲಿಕ್ ಇದೆ, ನೀನು ಪಾಸ್ ಆಗಲ್ಲ, ನೀನು ಪಬ್ಲಿಕ್ ಪಾಸ್ ಆಗಬೇಕು, ನೀನು ಪಾಸ್ ಆಗಬೇಕು ಅಂತ ಹೇಳಿದ್ರೆ ಗುಟ್ಟೆಗೆ ಹೋಗ್ಬೇಕು, ಅಲ್ಲಿ ಉತ್ತಮ ಶಿಕ್ಷಕರಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿ ನಮ್ಮ ತಂದೆ ತಾಯಿಗಳು ಗುಟ್ಟೆಗೆ TCಯನ್ನು ತಗೊಂಡು ಬಂದು ಅಲ್ಲಿ ಸೇರಿಸ್ಬಿಟ್ರು. ಸೇರಿಸಿದಾಗ ನನಗೆ ಬಹಳ ಉತ್ತಮ ರೀತಿಯಲ್ಲಿ ದುಂಡಾಗಿ ಬರೆಯೋ ರೀತಿಯಲ್ಲಿ ಅಕ್ಷರ ಅಭ್ಯಾಸವನ್ನು ಕಲಿಸ್ಕೊಟ್ರು. ನಾನು 1ನೇ ಕ್ಲಾಸಿಂದ 5ನೇ ಕ್ಲಾಸ್ವರೆಗೂ ಕಲ್ತಿದ್ದು ದೊಡ್ಡದಲ್ಲ. ಆ 7ನೇ ಕ್ಲಾಸ್ ಕಲ್ತಿದ್ದು ನಮ್ಮ ಗುರುಗಳಾದಂಥ ಚಿಕ್ಕರಾಮಯ್ಯನವರು ಮತ್ತೆ ನರಸಪ್ಪ ಮಾಸ್ಟ್ರು ಮತ್ತೆ ಗೋವಿಂದಪ್ಪ ಮಾಸ್ಟ್ರು ನನಗೆ ತಳಪಾಯವನ್ನು ಹಾಕೊಟ್ಟಿದ್ದು, ಯಾವ ರೀತಿಯಲ್ಲಿ ಬರೀಬೇಕು.
ಇನ್ನು ಈ ಸಂದರ್ಭದಲ್ಲಿ ಮುಖ್ಯ ಶಿಕ್ಷಕರ ಸಂಘದ ಅಧ್ಯಕ್ಷ ರಂಗಧಾಮಯ್ಯ, ಸಂಸ್ಥೆಯ ಅಧ್ಯಕ್ಷ ರವಿ ಮೋಹನ್ ರೆಡ್ಡಿ, ನಿರ್ದೇಶಕ ರಾಜಗೋಪಾಲ್ ರೆಡ್ಡಿ, ಪುಟ್ಟ ನರಸಾರೆಡ್ಡಿ, ಸದಾಶಿವರೆಡ್ಡಿ, ಹಿರಿಯ ಶಿಕ್ಷಕರಾದ ಮುದ್ದಮಲ್ಲಯ್ಯ, ಮುಖ್ಯ ಶಿಕ್ಷಕ ಸದಾನಂದಯ್ಯ, ಸುಮಲತಾ, ಉಪನ್ಯಾಸಕ ರಾಮಚಂದ್ರಪ್ಪ, ಮುರಾರ್ಜಿ ದೇಸಾಯಿ, ಹಿರಿಯ ಶಿಕ್ಷಕ ಮಂಜುನಾಥ್, ನಿವೃತ್ತ ಶಿಕ್ಷಕ ನಬೀಸಾಬ್, ಕಾಳಪ್ಪ, ಸುಶೀಲ್, ವಿಶ್ವನಾಥ್, ನಾರಾಯಣಪ್ಪ, ಸಂಪತ್ ಕುಮಾರ್ ಇತರರು ಹಾಜರಿದ್ದರು.